ನಮಸ್ಕಾರ, ಕನ್ನಡ ಪುಸ್ತಕ ಲೋಕಕ್ಕೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಪರಿಚಯಿಸುತ್ತಿರುವ ಪುಸ್ತಕ ಸೋಷಿಯಲ್ ಸೈಂಟಿಸ್ಟ್ ಸಾವಿತ್ರಿಬಾಯಿ. ಸಂಗಿಶೆಟ್ಟಿ ಶ್ರೀನಿವಾಸ್ ಅವರು ತೆಲುಗಿನಲ್ಲಿ ಬರೆದಿರ್ತಕ್ಕಂಥ ಈ ಪುಸ್ತಕವನ್ನ ಕನ್ನಡಕ್ಕೆ ಡಾಕ್ಟರ್ ಜಾಜಿ ದೇವೇಂದ್ರಪ್ಪನವರು ಅನುವಾದಿಸಿದ್ದಾರೆ. ಹಾಗೆ ಲಡಾಯಿ ಪ್ರಕಾಶನ ಗದಗ್ ಇವರು ಇದನ್ನ ಪ್ರಕಾಶಿಸಿದ್ದಾರೆ. ಸಾವಿತ್ರಿಬಾಯಿ ಫುಲೆ ಭಾರತ ದೇಶದ ಒಬ್ಬ ದಾರ್ಶನಿಕ ಮಹಿಳೆ, ಭಾರತದ ಮೊದಲ ಶಿಕ್ಷಕಿ. ನಿರಂತರವಾಗಿ ಐವತ್ತು ವರ್ಷಗಳಿಂದ ಸಮುದಾಯದ ಹೋರಾಟ, ಮಹಿಳಾ ಶಿಕ್ಷಣದ ಹಕ್ಕಿನ ಹೋರಾಟಕ್ಕಾಗಿ ಗುರುತಿಸಿಕೊಂಡಿರ್ತಕ್ಕಂಥವರು ಸಾವಿತ್ರಿಬಾಯಿ ಫುಲೆ. ಬ್ರಿಟಿಷ್ ಆಳ್ವಿಕೆಯ ಕಾಲ ಮತ್ತು ತದನಂತರದ ಕಾಲದಲ್ಲಿ ಸಮುದಾಯಿಕ ಶಿಕ್ಷಣ, ಮಹಿಳಾ ಶಿಕ್ಷಣಕ್ಕೆ ತಮ್ಮದೇ ಆಗಿರ್ತಕ್ಕಂಥ ವಿಶಿಷ್ಟ ಪ್ರತಿಭೆಯ ಮೂಲಕ ಸಮಾಜ ಹೋರಾಟಗಾರ್ತಿಯಾಗಿ, ಭಾರತದ ಮೊದಲ ಶಿಕ್ಷಕಿಯಾಗಿ ಗುರುತಿಸಿಕೊಂಡಿರ್ತಕ್ಕಂಥ ಮಹಿಳೆ, ಸಮಾಜ ವಿಜ್ಞಾನಿ, ಅಪ್ಪಟ ದಾರ್ಶನಿಕ ಪ್ರತಿಭೆ ಸಾವಿತ್ರಿಬಾಯಿ ಫುಲೆ. ಇಂತಹ ಅನೇಕ ಪುಸ್ತಕಗಳ ಹೆಚ್ಚಿನ ಮಾಹಿತಿಗಾಗಿ ತಾವು ಕನ್ನಡ ಪುಸ್ತಕ ಲೋಕವನ್ನ, ಕನ್ನಡದ ಪುಸ್ತಕಗಳ ವಿಮರ್ಶೆ, ಕನ್ನಡ ಸಾಹಿತ್ಯದ ಓದು, ಹೊಸ ಪುಸ್ತಕಗಳ ಓದಿಗಾಗಿ ಪುಸ್ತಕ ಲೋಕವನ್ನ ತಾವು ಅವಲೋಕಿಸುತ್ತೀರಿ. ನಮಸ್ಕಾರ. ಬೆಳಗಾವಿಯಿಂದ ನಾನು ಡಾಕ್ಟರ್ ಮೈತ್ರೇಣಿ ಗದಿಯಪ್ಪಗೌಡರ್.